Narasimha Purana Sara ಹರಿವತಾರಾದಿ ನಿರೂಪಣೆ 50ನೆಯ ಅಧ್ಯಾಯ. ಕಿಷ್ಕಿಂಧಾ ಕಾಂಡ. ಈ ಅಧ್ಯಾಯದಲ್ಲಿ ಮಾರ್ಕಂಡೇಯ ಮುನಿಗಳು ಶ್ರೀರಾಮಚರಿತ್ರೆಯಲ್ಲಿ ಕಿಷ್ಕಿಂಧಾ ಕಾಂಡದ ಕಥಾ ನಿರೂಪಣೆಯನ್ನು ಸಹಸ್ರಾನೀಕ ರಾಜನಿಗೆ ಮಾಡುತ್ತಾರೆ. ತನ್ನ ಅಣ್ಣ ವಾಲಿಯಿಂದ ದ್ವೇಷಿಸಲ್ಪಟ್ಟ ಸುಗ್ರೀವನು ಋಷ್ಯಮೂಕ ಪರ್ವತದಲ್ಲಿ ವಾಸಿಸುತ್ತಿದ್ದನು. ಸುಗ್ರೀವನು ದೂರದಿಂದಲೇ ತಾಪಸಿಗಳ ವೇಷದಲ್ಲಿ ಬರುತ್ತಿದ್ದ ರಾಮ ಲಕ್ಷ್ಮಣರನ್ನು ಕಂಡು ಅವರು ವಾಲಿ ಕಳುಹಿಸಿರುವ ಬೇಹುಗಾರರಿರಬಹುದು ಎಂದು ತಿಳಿದನು. ತನ್ನ ಸಚಿವ ಹನುಮಂತನಿಗೆ ತಪಸ್ವಿಯಂತೆ ವೇಷ ಧರಿಸಿ ಅವರ ವಿಚಾರ ತಿಳಿದು ಬರುವಂತೆ ಹೇಳಿ ಕಳುಹಿಸಿದನು. ಅಲ್ಲಿಗೆ ಬಂದ ಹನುಮಂತನು ಲಕ್ಷ್ಮಣನಿಂದ ಎಲ್ಲಾ ವಿಷಯವನ್ನು ತಿಳಿದು ಅವರಿಬ್ಬರನ್ನು ತನ್ನೊಡೆಯನ ಬಳಿಗೆ ಕರೆತಂದನು. ಸುಗ್ರೀವನು ಅವರನ್ನು ಕಾಣುತ್ತಲೇ ಅವರಿಗೆ ನಮಸ್ಕರಿಸಿ, ಎಲೈ ಶ್ರೀರಾಮನೇ, ಮಹಾಬಲಶಾಲಿಯಾದ ವಾಲಿ ಎಂಬುವನು ನನ್ನ ಅಣ್ಣ. ಅವನು ನನ್ನ ಪತ್ನಿಯನ್ನು ಅಪಹರಿಸಿರುತ್ತಾನೆ. ನಿನ್ನನ್ನು ಬಿಟ್ಟರೆ ಅವನನ್ನು ಕೊಲ್ಲಲು ಬೇರೆ ಯಾರಿಂದಲೂ ಸಾಧ್ಯವಿಲ್ಲ. ಅವನನ್ನು ಸಂಹರಿಸುವಂತೆ ಸುಗ್ರೀವನು ಶ್ರೀರಾಮನಲ್ಲಿ ಭಿನ್ನವಿಸಿಕೊಂಡನು. ರಾಮನು ಆ ದುಷ್ಟ ವಾಲಿಯನ್ನು ಸಂಹರಿಸಿ ಅವನ ರಾಜ್ಯ ಹಾಗೂ ಮಡದಿಯನ್ನು ಕೊಡಿಸುವೆನೆಂದು ಆಶ್ವಾಸನೆ ಕೊಟ್ಟನು. ತನ್ನ ನಂಬಿಕೆಗಾಗಿ ವಾಲಿಯ ಬಲವನ್ನು ತಿಳಿದ ಅವನು, ಸ್ವಾಮಿಯೇ, ನನ್ನನ್ನು ಕ್ಷಮಿಸು. ಒಂದೇ ಬಾರಿ 7 ತಾಳೆಯ ಮರಗಳನ್ನು ಬಾಣ ಹೊಡೆದು ಕೆಡವುವವರು ವಾಲಿಯನ್ನು ಸಂಹರಿಸುವರೆಂದು ಜ್ಞಾನಿಗಳು ಹೇಳುತ್ತಾರೆ ಎಂದು ಸುಗ್ರೀವನು ಭಿನ್ನವಿಸಿಕೊಂಡನು. ಆ ಕೂಡಲೇ ಮಹಾಧೀರನಾದ ಶ್ರೀರಾಮನು ಆ 7 ತಾಳೆ ಮರಗಳನ್ನು ಅರ್ಧ ಸೆಳೆದು ಬಿಟ್ಟ ಬಾಣದಿಂದ ಕತ್ತರಿಸಿದನು. ತನ್ನ ಗುರುತಿಗೇನಾದರೂ ಮಾಲೆಯನ್ನು ಧರಿಸಿ ವಾಲಿಯೊಡನೆ ಯುದ್ಧ ಮಾಡುವಂತೆ ರಾಮನು ಸುಗ್ರೀವನಿಗೆ ಹೇಳಿದನು. ಅದರಂತೆ ಸುಗ್ರೀವನು ಕತ್ತಿನಲ್ಲಿ ಮಾಲೆಯನ್ನು ಧರಿಸಿ ವಾಲಿಯೊಡನೆ ಯುದ್ಧ ಮಾಡಿದನು. ಶ್ರೀರಾಮನು ಅಲ್ಲಿಗೆ ಹೋಗಿ ಒಂದೇ ಬಾಣದಿಂದ ವಾಲಿಯನ್ನು ಸಂಹರಿಸಿದನು. ವಾಲಿಯ ಮಗನಾದ ಅತ್ಯಂತ ವೀರ ಅಂಗದನನ್ನು ಶ್ರೀರಾಮನು ಯುವರಾಜನನ್ನಾಗಿ ಮಾಡಿದನು. ವರ್ಷಾಕಾಲವು ಮುಗಿದ ನಂತರ ಶರತ್ಕಾಲದಲ್ಲಿ ಎಲ್ಲ ದಿಕ್ಕುಗಳಿಗೂ ಕಪಿಗಳನ್ನು ಕಳುಹಿಸಿ ಸೀತಾಮಾತೆಯನ್ನು ಹುಡುಕಿಸುವುದಾಗಿ ರಾಮನಿಗೆ ವಾಗ್ದಾನ ಮಾಡಿದನು. ಅದರಂತೆ ತಾರೆಯೊಡನೆ ಪಂಪಾಪುರದಲ್ಲಿ ಸುಖದಿಂದಿದ್ದನು. ರಾಮ ಲಕ್ಷ್ಮಣರು ಅರಣ್ಯಗಳ ತಪ್ಪಲುಗಳೆಡೆಯಲ್ಲಿ ವಾಸ ಮಾಡಿದರು. ವರ್ಷಕಾಲವು ಕಳೆದು ಶರತ್ಕಾಲವು ಬರಲು ಸುಗ್ರೀವನು ಬಾರದ ಕಾರಣ ಶ್ರೀರಾಮನು ಸುಗ್ರೀವನನ್ನು ಎಚ್ಚರಿಸಿ ಕರೆತರುವಂತೆ ಲಕ್ಷ್ಮಣನನ್ನು ಕಳುಹಿಸಿದನು. ಲಕ್ಷ್ಮಣನು ರಾಮನಿಗೆ ಅವನು ಕೊಟ್ಟ ವಾಗ್ದಾನವನ್ನೆಲ್ಲ ನೆನಪಿಸಿದನು. ಸುಗ್ರೀವನು ತನ್ನ ತಪ್ಪನ್ನು ಕ್ಷಮಿಸಬೇಕೆಂದು ಕೇಳಿಕೊಂಡನು. ಕೇಳಿಕೊಂಡು ತನ್ನ ಶೂರರಾದ ಕಪಿಸೈನ್ಯವನ್ನು ದಶ ದಿಕ್ಕುಗಳಿಗೂ ಕಳುಹಿಸಿ ಸೀತಾಮಾತೆಯನ್ನು ಹುಡುಕಿಸುವೆನೆಂದು ಆಶ್ವಾಸನೆ ಇತ್ತನು. ನಂತರ ಬಂದು ರಾಮನ ಪಾದಗಳಿಗೆರಗಿ ಸುಗ್ರೀವನು ತನಗೆ ಸೀತಾಮಾತೆಯನ್ನು ಹುಡುಕುವ ತನಕ ಮನಸ್ಸಿಗೆ ಸಮಾಧಾನವಿಲ್ಲವೆಂದು ಹೇಳಿದನು. ಎಲ್ಲರೂ ಮುಂದೆ ಮಾಡಬೇಕಾದ ಕಾರ್ಯದ ಬಗ್ಗೆ ವಿಚಾರ ವಿನಿಮಯ ನಡೆಸಿದರು. ಸುಗ್ರೀವನು ಕ್ರಮವಾಗಿ ಎಲ್ಲ ದಿಕ್ಕುಗಳಿಗೂ ಕೆಲವು ಕಪಿಗಳನ್ನು ಕಳುಹಿಸಿ ಹೇಗಾದರೂ ಮಾಡಿ ಆದಷ್ಟು ಜಾಗೃತಿಯಾಗಿ ರಾಮ ಪತ್ನಿಯನ್ನು ಹುಡುಕಬೇಕೆಂದು ಕಳುಹಿಸಿದನು.
ಜ್ಞಾನಿಯಾದ ಜಾಂಬವಂತನು ಸೀತಾದೇವಿಯನ್ನು ಆ ದುಷ್ಟ ರಾವಣನೇ ಅಪಹರಿಸಿದ್ದಾನೆ. ಸಮುದ್ರವನ್ನು ಲಂಘಿಸಿ ಆ ರಾವಣನ ಲಂಕೆಯನ್ನು ಸೇರುವುದು ಹನುಮಂತನಿಂದ ಮಾತ್ರ ಸಾಧ್ಯ. ಆದ್ದರಿಂದ ಅಲ್ಲಿಗೆ ಪವನತನಯನನ್ನು ಕಳುಹಿಸುವುದು ಸೂಕ್ತವೆಂದು ಸುಗ್ರೀವನಿಗೆ ತಿಳಿಸಿದನು. ಶ್ರೀರಾಮನೂ ಸಹ ಹನುಮಂತನಲ್ಲಿ ಇದೇ ಮಾತನ್ನು ಅನುಮೋದಿಸಿದನು. ಆಗ ಹನುಮಂತನು ಸಹರ್ಷಚಿತ್ತನಾಗಿ ಸೀತಾಮಾತೆಗೆ ನಂಬಿಕೆ ಬರುವಂತೆ ಆಕೆಗೆ ಗೊತ್ತಿರುವ ಅವನ ಒಂದು ವಸ್ತುವನ್ನು ಕೊಡುವಂತೆ ಕೋರಿಕೊಂಡನು. ಆಗ ಶ್ರೀರಾಮನು ತನ್ನ ನಾಮಾಕ್ಷರ ಉಳ್ಳ ಉಂಗುರವನ್ನು ತೆಗೆದುಕೊಟ್ಟನು. ಹನುಮಂತನು ಅದನ್ನು ಜೋಪಾನವಾಗಿರಿಸಿಕೊಂಡು ರಾಮ, ಲಕ್ಷ್ಮಣ, ಸುಗ್ರೀವಾದಿಗಳಿಗೆ ನಮಸ್ಕರಿಸಿ ರಾಮನಾಮ ಜಪ ಸ್ಮರಿಸಿ ಆಕಾಶಕ್ಕೆ ಹಾರಿದನು. ಸುಗ್ರೀವನು ಹೊರಟು ತಯಾರಾಗಿರುವ ಕಪಿಗಳನ್ನೆಲ್ಲ ಆದಷ್ಟು ಜಾಗೃತಿಯಾಗಿ ಸೀತಾಮಾತೆಯನ್ನು ಹುಡುಕಬೇಕು, ಇಲ್ಲದಿದ್ದರೆ ಕಠಿಣ ಶಿಕ್ಷೆಗೆ ಗುರಿಯಾಗುವಿರಿ ಎಂದು ಅವರನ್ನೆಲ್ಲ ಕಳುಹಿಸಿಕೊಟ್ಟನು. ಹಾಗೆ ಹೊರಟ ಕಪಿಗಳು ಎಲ್ಲಾ ಪ್ರದೇಶಗಳಲ್ಲೂ ಹುಡುಕತೊಡಗಿದರು. ಆದರೆ ಎಲ್ಲಿಯೂ ಕಾಣದೆ ದುಃಖಿಸುತ್ತಾ ಸುಗ್ರೀವನೆದುರಿಗೆ ಬಂದು ನಿಂತರು. ಆದರೂ ಹನುಮಂತನು ಸೀತಾಮಾತೆಯನ್ನು ಖಂಡಿತವಾಗಿಯೂ ಕಂಡು ಬರುವೆನೆಂದು ಸುಗ್ರೀವನು ಅವರಿಬ್ಬರಿಗೂ ಆಶ್ವಾಸನೆ ಇತ್ತನು. ಅಂಗದನ ಮುಂದಾಳತ್ವದಲ್ಲಿ ಹೋದ ವಾನರರು ಸೀತಾದೇವಿಯನ್ನು ಎಲ್ಲಿಯೂ ಕಾಣದೆ ಕಾಡು ಮೇಡುಗಳಲ್ಲಿ ಅಲೆದು ಹಸಿವಿನಿಂದ ಕಂಗಾಲಾದರು. ದಟ್ಟವಾದ ಕಾಡಿನಲ್ಲಿ ಸುತ್ತುತ್ತಾ ಬರುತ್ತಿರುವಾಗ ಸುಪ್ರಭೆ ಎಂಬುವವಳನ್ನು ಕಂಡರು. ಋಷಿಪತ್ನಿಯೂ ಆಶ್ರಮವಾಸಿಯೂ ಆದ ಆಕೆಯು ಅವರ ಪೂರ್ವಾಪರವನ್ನು ವಿಚಾರಿಸಿದಳು. ಅವರು ತಾವು ಹೊರಟ ರಾಮ ಕಾರ್ಯವನ್ನು ವಿವರಿಸಿ ಅನ್ನ ಆಹಾರಗಳಿಲ್ಲದೆ ಹಸಿವಿರುವುದಾಗಿಯೂ ತಿಳಿಸಿದರು. ಆಗ ಆಕೆಯು ಅವರೆಲ್ಲರಿಗೂ ಸಂತೋಷದಿಂದ ಮೃಷ್ಟಾನ್ನ ಭೋಜನವನ್ನು ನೀಡಿದಳು. ಭೋಜನಾನಂತರ ಆಕೆಯು ಅವರಿಗೆ ಮಹೇಂದ್ರ ಪರ್ವತದಲ್ಲಿರುವ ಹದ್ದುಗಳೊಡೆಯ ಸಂಪಾತಿಗೆ ಸೀತಾದೇವಿ ಇರುವೆಡೆ ತಿಳಿದಿರುತ್ತದೆ, ಅವನು ಹೇಳಿದ ಮಾರ್ಗದಲ್ಲಿ ಮುಂದುವರಿಯಿರಿ ಎಂದು ಹೇಳಿದಳು. ವಾನರ ವೀರರು ಮುಂದೆ ಹೊರಟಾಗ ಸಂಪಾತಿಯನ್ನು ಕಂಡರು. ಆ ಹದ್ದುಗಳ ರಾಜನನ್ನು ಕಂಡು ತಾವು ಬಂದ ಕಾರಣವನ್ನು ವಾನರರು ತಿಳಿಸಿದರು. ಆಗ ಆ ಸಂಪಾತಿಯು ಸೀತಾದೇವಿಯು ಲಂಕಾಪಟ್ಟಣದ ಅಶೋಕವನದಲ್ಲಿರುವಳೆಂದು ತಿಳಿಸಿದನು. ಅವರಿಂದ ತಮ್ಮನಾದ ಜಟಾಯುವಿನ ಮರಣವಾರ್ತೆಯನ್ನು ಕೇಳಿ ಸ್ನಾನ ಮಾಡಿ ಅವರಿಗೆ ಜಲಾಂಜಲಿಯನ್ನು ಕೊಟ್ಟು ತಾನು ಸ್ವರ್ಗಸ್ಥನಾದನು. ವಾನರರು ಅವನ ಅಂತ್ಯ ಸಂಸ್ಕಾರ ಮಾಡಿದರು. ಅಲ್ಲಿಂದ ಎಲ್ಲರೂ ಮಹೇಂದ್ರ ಪರ್ವತಕ್ಕೆ ಬಂದು ಅಲ್ಲಿರುವ ಸಮುದ್ರವನ್ನು ದಾಟಲು ಹನುಮಂತನ ಹೊರತು ಬೇರೆ ಯಾರಿಂದಲೂ ಸಾಧ್ಯವಿಲ್ಲ. ಆದ್ದರಿಂದ ಅವನನ್ನೇ ಬೇಡಿಕೊಳ್ಳುವುದು ಉಚಿತವೆಂದು ಅವನನ್ನು ರಾಮ ಕಾರ್ಯಕ್ಕಾಗಿ ಲವಣ ಸಮುದ್ರವನ್ನು ದಾಟಿ ಸೀತಾಮಾತೆಯನ್ನು ಕಂಡು ಬರುವಂತೆ ಕೇಳಿಕೊಂಡರು. ಹನುಮಂತನು ಹಾಗೆಯೇ ಆಗಲೆಂದು ಒಪ್ಪಿದನು ಎಂದು ಮಾರ್ಕಂಡೇಯರು ಸಹಸ್ರಾನೀಕ ರಾಜನಿಗೆ ಹೇಳಿದುದನ್ನು ಸೂತ ಮಹಾಮುನಿಗಳು ಭಾರದ್ವಾಜರಿಗೆ ತಿಳಿಸಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ಶ್ರೀರಾಮಚರಿತ್ರೆಯಲ್ಲಿ ಕಿಷ್ಕಿಂಧಾಕಾಂಡವೆಂಬ 50ನೆಯ ಅಧ್ಯಾಯವು ಸಮಾಪ್ತಿಯಾಯಿತು.
ಹರಿವತಾರಾದಿ ನಿರೂಪಣೆ 51ನೇ ಅಧ್ಯಾಯ. ಸುಂದರಕಾಂಡ. ಈ ಅಧ್ಯಾಯದಲ್ಲಿ ಮಾರ್ಕಂಡೇಯ ಮುನಿಗಳು ಸಹಸ್ರಾನೀಕ ರಾಜನಿಗೆ ಶ್ರೀರಾಮಚರಿತೆಯಲ್ಲಿ ಸುಂದರಕಾಂಡ ಕಥಾ ನಿರೂಪಣೆಯನ್ನು ಮಾಡುವರು. ಹನುಮಂತನು ಕಪಿಗಳಿಂದ ಸ್ತುತಿಸಲ್ಪಟ್ಟವನಾಗಿ ಮನದಲ್ಲಿ ಶ್ರೀರಾಮ ಲಕ್ಷ್ಮಣ ಸುಗ್ರೀವರಿಗೆರಗಿ ರಾವಣನು ಅಪಹರಿಸಿದ ಸೀತಾದೇವಿಯನ್ನು ಹುಡುಕಲು ಆಕಾಶ ಮಾರ್ಗದಲ್ಲಿ ಹೋಗಲು ಇಷ್ಟಪಟ್ಟನು. ತನ್ನಲ್ಲೇ ತಾನು ಬಲವನ್ನು ತಂದುಕೊಂಡು ಮಹೇಂದ್ರ ಪರ್ವತ ಶಿಖರದಿಂದ ಆಕಾಶಕ್ಕೆ ಏರಿದನು. ಶ್ರೀರಾಮ ಕಾರ್ಯಕ್ಕೆಂದು ಹೋಗುತ್ತಿರುವ ಆಂಜನೇಯನಿಗೆ ಮಾರ್ಗ ಮಧ್ಯದಲ್ಲಿ ವಿಶ್ರಾಂತಿಗೆಂದು ಸಮುದ್ರ ರಾಜನ ಪ್ರೇರಣೆಯಿಂದ ಹಿಮವಂತನ ಮಗನಾದ ಮೈನಾಕನು ಲವಣ ಸಮುದ್ರದಿಂದ ಮೇಲಕ್ಕೆ ಬಂದನು. ಅವನನ್ನು ನೋಡಿದ ಹನುಮಂತನು ತನ್ನ ವೇಗವನ್ನು ಕಡಿಮೆ ಮಾಡಿಕೊಂಡು ಅವನೊಡನೆ ಮಾತನಾಡಿದನು. ಬಳಿಕ ಆಂಜನೇಯನು ಹಾರುತ್ತಿರುವಾಗ ವಸ್ತುವಿನ ನೆರಳಿನಿಂದಲೇ ಹಿಡಿಯುವ ಸಿಂಹಿಕೆ ಎಂಬುವಳ ಬಾಯಿಗೆ ಹೊಕ್ಕು ತಕ್ಷಣ ಹೊರಬಂದು ಬೇಗನೆ ಹೊರಟು ಹೋದನು. ನಂತರ ಮನೋಹರವಾದ ತ್ರಿಕೂಟ ಪರ್ವತದ ಶಿಖರದಲ್ಲಿನ ಮರದ ಮೇಲೆ ಇಳಿದನು. ಆ ಪರ್ವತದಲ್ಲಿ ಹಗಲನ್ನು ಕಳೆದು ರಾತ್ರಿಯಾದ ನಂತರ ಲಂಕಾದೇವತೆಯನ್ನು ಜಯಿಸಿದನು. ಅನೇಕ ರತ್ನ ವೈಢೂರ್ಯಗಳಿಂದ ತುಂಬಿದ ಲಂಕಾನಗರವನ್ನು ರಾಕ್ಷಸರೆಲ್ಲರೂ ಮಲಗಿರುವಾಗ ಪ್ರವೇಶಿಸಿದನು. ನಂತರ ರಾವಣನ ಅರಮನೆಯನ್ನು ಹೊಕ್ಕನು. ದೊಡ್ಡದಾದ ಮಂಚದಲ್ಲಿ ಭಯಂಕರಾಕಾರನಾದ ಅನೇಕ ಸಾಸಿರ ಪೆಣ್ಗಳಿಂದ ಸುತ್ತುವರಿಯಲ್ಪಟ್ಟ ನಾನಾಭರಣಗಳಿಂದ ಭೂಷಿತನಾದ ದಶಕಂಠ ರಾವಣನನ್ನು ಆ ವಾನರನು ಕಂಡನು. ಸಂಪಾತಿ ಎಂಬ ಹದ್ದಿನ ನುಡಿಯನ್ನು ಸ್ಮರಿಸುತ್ತಾ ಅಶೋಕವನವನ್ನು ಹೊಕ್ಕನು. ಅಲ್ಲಿ ರಾಕ್ಷಸಿಯರಿಂದ ಆವೃತ್ತಳಾದ ಸೀತಾಮಾತೆಯನ್ನು ನೋಡಿದನು. ಒಂದು ಮರವನ್ನು ಆಶ್ರಯಿಸಿ ಕುಳಿತಿದ್ದ ಸೀತಾಮಾತೆಯನ್ನು ನೆನೆಯುತ್ತಾ ಅಶೋಕ ವೃಕ್ಷದಲ್ಲಿ ಕುಳಿತನು. ಆ ವೇಳೆಗೆ ಅಲ್ಲಿಗೆ ಬಂದ ರಾವಣನು ರಾಮನನ್ನು ಮರೆತು ತನ್ನನ್ನು ಸೇವಿಸುವಂತೆ ಕೇಳಿಕೊಂಡನು. ಆದರೆ ಸೀತೆಯು ನಡುವೆ ಒಂದು ಹುಲ್ಲು ಕಡ್ಡಿಯನ್ನಿಟ್ಟುಕೊಂಡು ಮೇಲುಧ್ವನಿಯಲ್ಲಿ ಶೀಘ್ರವೇ ನಡೆಯುವ ಯುದ್ಧದಲ್ಲಿ ಶ್ರೀರಾಮನ ಬಾಣಗಳು ಅವನನ್ನು ಸಂಹರಿಸುತ್ತವೆ ಎಂದು ರಾವಣನಿಗೆ ಹೇಳಿದಳು. ಆಕೆಯಿಂದ ತಿರಸ್ಕೃತನಾದ ರಾವಣನು ರಾಕ್ಷಸಿಯರಿಗೆ 2 ತಿಂಗಳೊಳಗೆ ಆಕೆಯು ತನ್ನ ಸ್ವಾಧೀನವಾಗುವಂತೆ ಮಾಡಬೇಕೆಂದು, ಇಲ್ಲವಾದರೆ ಸೀತೆಯನ್ನು ಕೊಂದು ತಿನ್ನುವಂತೆ ಹೇಳಿ ಆ ದುಷ್ಟ ರಾವಣನು ಹಿಂತಿರುಗಿದನು. ಆ ರಾಕ್ಷಸಿಯರು ಆಕೆಯನ್ನು ಬೆದರಿಸುತ್ತಿದ್ದರು. ಆದರೆ ಸೀತೆಯು ತನ್ನ ಪತಿಯು ಬಂದು ಈ ದುಷ್ಟ ರಾಕ್ಷಸನನ್ನು ಸಂಹರಿಸುವನು, ತಾನು ಮಾತ್ರ ಅವನ ವಶವಾಗುವುದಿಲ್ಲ ಎಂದಳು. ಆ ರಾಕ್ಷಸಿಯರಲ್ಲಿ ವಿಭೀಷಣನ ಪುತ್ರಿಯಾದ ತ್ರಿಜಟೆ ಎಂಬುವಳು ಮಾತ್ರ ಸೀತೆಯನ್ನು ಸಂತೈಸುತ್ತಾ ಹಿತವಚನಗಳನ್ನಾಡುತ್ತಿದ್ದಳು. ಆ ವೇಳೆಗೆ ಆ ರಕ್ಕಸಿಯರು ಹೊರಟು ಹೋದರು. ಮರದ ಮೇಲಿದ್ದ ಆಂಜನೇಯನು ಶ್ರೀರಾಮನ ಗುಣಗಾನ ಮಾಡುತ್ತಾ ಕೆಳಗೆ ಇಳಿದು ಬಂದು ಮಾತೆಗೆ ನಮಸ್ಕರಿಸಿದನು. ಆಕೆಗೆ ನಂಬಿಕೆಯನ್ನುಂಟು ಮಾಡಲು ಶ್ರೀರಾಮನ ಮುದ್ರೆಯ ಉಂಗುರವನ್ನು ಕೊಟ್ಟು ಶ್ರೀರಾಮ ಲಕ್ಷ್ಮಣರ ಸಂಗತಿಯನ್ನೆಲ್ಲ ತಿಳಿಸಿದನು.
ಅವರಿಬ್ಬರೂ ಸುಗ್ರೀವನಾದಿಯಾಗಿ ಸಕಲ ವಾನರ ಸೈನ್ಯದೊಡನೆ ಲಂಕೆಗೆ ಬಂದು ರಾವಣನನ್ನು ಕೊಂದು ಆಕೆಯನ್ನು ಕರೆದೊಯ್ಯುತ್ತಾನೆ ಎಂದು ಭರವಸೆ ಇತ್ತನು. ಆಕೆಗೆ ಇನ್ನೂ ವಿಶ್ವಾಸ ಬರುವಂತೆ ಕಾಕಾಸುರನನ್ನು ದಂಡಿಸಿದ ವೃತ್ತಾಂತವನ್ನು ಅರುಹಿದನು. ನಂತರ ಜೈ ಶ್ರೀರಾಮ್ ಎಂದು ರಾಮನ ಜಯಕಾರ ಮಾಡುತ್ತಾ ಅಬ್ಬರಿಸಿದನು. ತನ್ನ ಮೇಲೆ ಆಕ್ರಮಣ ಮಾಡಿದ ಅನೇಕ ಪರಾಕ್ರಮಿಗಳಾದ ರಾಕ್ಷಸರು ಸೇನಾಧಿಪತಿಗಳ ಸಹಿತ ದೊಡ್ಡ ಸೈನ್ಯ ಎಲ್ಲರನ್ನೂ ಸಂಹರಿಸಿದನು. ಅಕ್ಷರಕುಮಾರನೆಂಬ ರಾವಣವೀರನಾದ ಸೈನಿಕನನ್ನು ಸಾರಥಿಯೊಡನೆ ಸಂಹರಿಸಿದನು. ನಂತರ ಇಂದ್ರಜಿತನು ಬಂದು ಹನುಮಂತನನ್ನು ಬ್ರಹ್ಮಾಸ್ತ್ರದಿಂದ ಬಂಧಿಸಿ ರಾವಣನೆದುರಿಗೆ ಕರೆದೊಯ್ದನು. ರಾವಣನ ಎದುರಿಗೆ ಶ್ರೀರಾಮ ಲಕ್ಷ್ಮಣ ಸುಗ್ರೀವರ ಗುಣಗಾನ ಮಾಡಿದನು. ಸೈನಿಕರು ವಾನರನ ಬಾಲಕ್ಕೆ ಬೆಂಕಿ ಹಚ್ಚಿದರು. ಅದರಿಂದ ಸಂಪೂರ್ಣ ಲಂಕಾ ನಗರವನ್ನೇ ಸುಟ್ಟು ಮತ್ತೊಮ್ಮೆ ಸೀತಾದೇವಿಯನ್ನು ಕಂಡು ಮಾತನಾಡಿಸಿದನು. ಪುನಃ ಸಮುದ್ರವನ್ನು ದಾಟಿ ಕಪಿ ಬಳಗವನ್ನು ಸೇರಿ ತಾನು ಸೀತಾದೇವಿಯನ್ನು ಕಂಡ ವಾರ್ತೆಯನ್ನೆಲ್ಲ ಹನುಮಂತನು ಅವರಿಗೆ ತಿಳಿಸಿದನು. ಅಲ್ಲಿಂದ ಎಲ್ಲರೂ ದೊಡ್ಡದಾದ ಮಧುವನಕ್ಕೆ ಬಂದರು. ಅಲ್ಲಿ ಕಾವಲುಗಾರರನ್ನು ಬಂಧಿಸಿ ಎಲ್ಲರೂ ಮಧುಪಾನ ಮಾಡಿದರು. ನಂತರ ಆಗಸದಲ್ಲಿ ಹಾರಿ ಬಂದು ಶ್ರೀರಾಮ ಲಕ್ಷ್ಮಣ ಸುಗ್ರೀವಾದಿಗಳ ಚರಣಗಳಿಗೆರಗಿದನು. ಮೊದಲಿನಿಂದ ಹಿಡಿದು ತಾನು ಸೀತಾಮಾತೆಯನ್ನು ಕಂಡಾಗಿನ ಸಮಾಚಾರವನ್ನೆಲ್ಲ ತಿಳಿಸಿದನು. ಅಶೋಕವನದಲ್ಲಿ ಅತ್ಯಂತ ದುಃಖಿತಳಾಗಿ ಯಾವಾಗಲೂ ಪತಿ ಧ್ಯಾನದಲ್ಲಿ ಇರುವ ಆ ಮಾತೆಯನ್ನು ಕಂಡೆನೆಂದು ಹೇಳಿದನು. ನಂತರ ಸೀತಾಮಾತೆಯು ಕೊಟ್ಟ ಬಹುಮೂಲ್ಯ ಚೂಡಾಮಣಿಯನ್ನು ಶ್ರೀರಾಮನಿಗೆ ಕೊಟ್ಟನು. ಆ ಮಹಾಪತಿವ್ರತೆಯೂ ಆದ ಮಾತೆಯನ್ನು ಬೇಗನೆ ಬಂಧನದಿಂದ ಬಿಡಿಸುವ ಪ್ರಯತ್ನ ಮಾಡಬೇಕೆಂದು ಆಂಜನೇಯನು ಶ್ರೀರಾಮನಲ್ಲಿ ಅರಿಕೆ ಮಾಡಿಕೊಂಡನು ಎಂದು ಮಾರ್ಕಂಡೇಯ ಋಷಿಗಳು ಸಹಸ್ರಾನೀಕ ರಾಜನಿಗೆ ನಿರೂಪಿಸಿದುದನ್ನು ಸೂತ ಮುನಿಗಳು ಭಾರದ್ವಾಜರಿಗೆ ತಿಳಿಸಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ಶ್ರೀರಾಮಚರಿತ್ರೆಯಲ್ಲಿ ಸುಂದರಕಾಂಡ ಎಂಬ 51ನೆಯ ಅಧ್ಯಾಯವು ಸಮಾಪ್ತಿಯಾಯಿತು.